이렇게. 이거 하나 이거 가 오시게. 나씩 해, 하나. 이거 하나씩 해, 하 이거 하나씩 해, 나 이거 하 이거 이거 하나씩 해, 하나. ನಿಮಗೆ ಪ್ರಧಾನಮಂತ್ರಿ ಜನೌಷಧಿಯಿಂದ ಬರ್ತಾ ನೀವು ಸ್ಟಾಕ್ ಇಲ್ಲ ಅಂತ ಹೇಳಿ ತರಿಸಿ ಸ್ಟಾಕ್ ಇಲ್ಲ ಅಂತ ಅಂದ್ರೆ ಒಳಗಡೆ ಇರೋ ಆಸ್ಪತ್ರೆ ಫಾರ್ಮಸಿ ಬಂದ್ ಮಾಡಿದ್ದಾರೆ ಆಸ್ಪತ್ರೆ ಫಾರ್ಮಸಿನ ಬಂದ್ ಮಾಡ್ಕೊಂಡಿದ್ದಾರೆ ನೀವು ಇಲ್ಲಿ ಚಾಲು ಮಾಡ್ಕೊಂಡಿದ್ದೀರಾ ಪ್ರಧಾನಮಂತ್ರಿ ಅವ್ರದ್ದು ಪ್ರಧಾನಮಂತ್ರಿ ಮಂತ್ರಿ ಅವ್ರದ್ದು ಫೋಟೋ ಹಾಕೊಂಡು ಜನೌಷಧಿ ಕೊಡ್ತೀನಿ ಅಂತ ಹೇಳಿ ಫೋಟೋ ಹಾಕೊಂಡು ಇಲ್ಲಿ ನೋಡ್ದು ಜನರಿಗೆ ಔಷಧಿನ ತರಿಸಿ ಹೊರಗಡೆ ಫಾರ್ಮಾ ಕಂಪನಿ ಜನರಿಗ ಔಷಧಿಗಳನ್ನ ತರಿಸಿ ಹತ್ತು ರೂಪಾಯಿಗೆ ಸಿಗೋ ಅಂತ ನೀವು ಶಿರಾಬ್ ಬಾಟ್ಲಿಗೆ ನೂರಿ ಇಪ್ಪತ್ತೈದು ರೂಪಾಯಿ ಎಂ ಆರ್ ಪಿ ಇದೆ ನಾನು ಇಲ್ಲಿ ನೋಡಿದ್ಮೇಲೆ ಬಹುಶಃ ಇನ್ನೋದಕ್ಕೆ ನೂರಿ ಇಪ್ಪತ್ತು ರೂಪಾಯಿ ತಗೊಳ್ಳೋದು ಬೇಡ ಅಂತ ಹೇಳಿ ಅರವತ್ತು ರೂಪಾಯಿ ತಗೋತಾ ಇದೀಯಾ ಇಲ್ಲ ಅಂದ್ರೆ ಬಹುತೇಕವಾಗಿ ನೀವು ರೂಪಾಯಿ ತಗೋತೀರಾ ತಗೋತೀರಾ ಸರಿಯಪ್ಪ ಪ್ರಧಾನಮಂತ್ರಿ ಜನೌಷಧಿ ಮಳಿಗೆಯ ಉಪಯೋಗ ಜನರಿಗೆ ಸಿಗ್ತಾ ಇದೆಯಾ ನೀನು ಈ ರೀತಿ ಮಾಡ್ತಾ ಇರೋದ್ರಿಂದ ಜನೌಷಧಿ ಮಳಿಗೆನಲ್ಲಿ ಒಂದು ಕಾಪ್ ಸಿರಾಪ್ ಎಷ್ಟಿದೆ ಪ್ರಧಾನಮಂತ್ರಿ ಅವರ ಜನೌಷಧಿ ಮಳಿಗೆನಲ್ಲಿ ಸಿಗುವಂತ ಲಭ್ಯ ಇರುವಂತಹ ಔಷಧಿಗಳಲ್ಲಿ ಒಂದು ಕಾಪ್ ಸಿರಾಪ್ ಎಷ್ಟು ರೂಪಾಯಿ ಬರುತ್ತಪ್ಪ ಅಣ್ಣ ಎಷ್ಟು ರೂಪಾಯಿ ಬಲೆ ಇದೆ ಹೇಳಿ ನಂಗೆ ಗೊತ್ತಿಲ್ಲ ಹೇಳಿ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ನೀವು ಜನೌಷಧಿ ಹೆಸರನ್ನ ಹೇಳ್ಕೊಂಡು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಅಂತ ಹೇಳ್ಕೊಂಡು ನೀವು ಮಾರ್ಕೆಟ್ ಅಲ್ಲಿ ಸಿಗುವಂತ ಜನರಿಗೆ ಔಷಧ ನೀವು ಇಲ್ಲಿ ಜನರಿಗೆ ಬೆಲೆಗೆ ಬಾರ್ಪಾರ್ಮಿರು ನಂಗೆ ಗೊತ್ತು ಇದ್ರ ಬೆಲೆ ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಇದೆ ಮಾರ್ಕೆಟ್ ಅಲ್ಲಿ ಇದ್ರ ಬೆಲೆ ನಾನು ಕೊಡ್ತೀನಿ ನಿಂಗೆ ಎಷ್ಟು ಬೇಕಂದ್ರೆ ಹತ್ತು ರೂಪಾಯಿ ಇದ್ರ ಬೆಲೆ ಇದೆ ನೀನ್ ಹತ್ತು ರೂಪಾಯಿ ಮಾಡಬೇಕು ಔಷಧಿ ನೀನ್ ಇಟ್ಕೊಂಡಿರೋದು ಇಲ್ಲಿ ಬಡವರ ಸೇವೆ ಮಾಡೋದಕ್ಕ ಅಥವಾ ನೀನು ಸಂಪಾದನೆ ಮಾಡೋದಕ್ಕೆ ಇಟ್ಕೊಂಡಿದ್ಯಾ ಸಂಪಾದನೆ ಮಾಡೋದಾದ್ರೆ ಒಳಗಡೆ ಖಾಸಗಿ ಮೆಡಿಕಲ್ ಶಾಪ್ ಇಟ್ಕೊಂಡು ನೂರ ಇಪ್ಪತ್ತೈದು ರೂಪಾಯಿ ಬೆಲೆಗೆ ಮಾಡಿದ್ರು ಸಮಸ್ಯೆ ಇಲ್ಲ ನೀನ್ ಇಲ್ಲಿ ಒಳಗಡೆನೇ ಇಟ್ಕೊಂಡು ಜನೌಷಧಿ ಅಂತ ಹೇಳ್ಕೊಂಡು ಬಡವರು ಇಲ್ಲಿ ಬಂದು ಇಲ್ಲಿ ತಗೊಂಡ್ರೆ ನಮ್ಗೆ ರೊಕ್ಕ ಕಡಿಮೆ ಆಗುತ್ತೆ ಅಂತ ಹೇಳಿ ಅವ್ರಿಗೆ ತಗೋಬೇಕಾದ್ರೆ ನೀನ್ ಅವ್ರಿಗೆ ಎಷ್ಟು ರೂಪಾಯಿ ಕೊಡ್ಬೇಕು ಔಷಧಿನ ಹಾಫ್ ರೇಟ್ ಹಾಫ್ ರೇಟ್ ಅಲ್ಲಪ್ಪ ಇದಕ್ಕೆ ಇದಕ್ಕೆ ಬೆಲೆನೇ ಹತ್ತು ಹದಿನೈದು ರೂಪಾಯಿ ಇದೆಯಲ್ಲ ಬೆಲೆ ಇನ್ನೂ ಹದಿನೈದು ರೂಪಾಯಿ ಬೆಲೆ ಇರೋದನ್ನ ಎಷ್ಟು ರೂಪಾಯಿ ನೋಡಿ ಬಂದ್ಗಳೇ ಇದು ಸಿಗ್ಗಾವಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಈಗ ಹೊಸ ಆಸ್ಪತ್ರೆ ಕಟ್ತಾ ಇರೋ ಕಾರಣಕ್ಕಾಗಿ ಇದಂತೂ ಒಂದು ದನಿನ ಕೊಟ್ಟಿಗೆ ರೀತಿಯಲ್ಲಿ ಆಸ್ಪತ್ರೆ ಇದೆ ಇಡೀ ಆಸ್ಪತ್ರೆ ಕೊಟ್ಟಿಗೆ ದನಗಳು ಪ್ರಾಣಿಗಳು ವಾಸ ಮಾಡೋದಿಕ್ಕೆ ಈ ಆಸ್ಪತ್ರೆ ಇದೆ ಈ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಶಾಪ್ ಇದೆ ಅಂದ್ರೆ ಫಾರ್ಮಸಿ ಇರುತ್ತೆ ಅಟಾಚಡ್ ಫಾರ್ಮಸಿ ಇನ್ ಸ್ಟೋರ್ ಫಾರ್ಮಸಿ ಆ ಫಾರ್ಮಸಿನ ಇವರು ಕ್ಲೋಸ್ ಮಾಡಿದ್ದಾರೆ ಟೈಮ್ ಎಷ್ಟು ಟೈಮ್ ಹನ್ನೊಂದು ಗಂಟೆ ಆಗ್ತಾ ಇದೆ ಫಾರ್ಮಸಿಸ್ಟ್ ಆ ಫಾರ್ಮಸಿನ ತೆಗ್ದಿಲ್ಲ ಇದುವರೆಗೂ ಇನ್ನೂ ಓಪನ್ ಆಗಿಲ್ಲ ಆ ಫಾರ್ಮಸಿ ಇಲ್ಲೊಂದು ಪ್ರಧಾನಮಂತ್ರಿ ಜನೌಷಧಿ ಅಂತ ಹೇಳಿ ಏನು ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ ಭಾರಿ ಪ್ರಚಾರವನ್ನ ತೆಗೆದುಕೊತಾ ಇದ್ದಾರೆ ಬಡ ಜನರಿಗೆ ಸಾಮಾನ್ಯ ಜನರಿಗೆ ನಾವು ಬಹಳ ಕಡಿಮೆ ದುಡ್ಡಲ್ಲಿ ಅವರಿಗೆ ಔಷಧಿನ ಕೊಡ್ತೀವಿ ಅಂತ ಹೇಳಿ ಬಹಳ ಪ್ರಚಾರ ತೆಗೆದುಕೊತಾ ಇದ್ದಾರೆ ಅಲ್ಲಿ ಆ ಜನೌಷಧಿ ಔಷಧಿ ಮಳಿಗೆನಲ್ಲಿ ಮಾರ್ತಾ ಇರೋ ಸಿರಾಪ್ ನೂರ ಇಪ್ಪತ್ತೈದು ರೂಪಾಯಿದು ಜನರಿಗೆ ಸಿರಾಪ್ ಇದ್ರೆ ಹೇಳ್ತೀನಿ ಬರ್ತೀನಿ ಅದಕ್ಕೆ ಬರ್ತಾ ಇದ್ದೀನಿ ನೀವೇ ನೀವೇ ನಾನು ಸುಳ್ಳು ಹೇಳ್ತಾ ಇಲ್ಲ ಇದ್ರೂ ಸಿರಾಪ್ ಇವರು ಜನ ಒಂದು ಸಿರಾಪ್ ಮಾರ್ಕೆಟ್ ಅಲ್ಲಿ ಇದೇ ಸಿರಾಪ್ ಜನರಿಗೆ ಸಿರಾಪ್ ನೋಡಿ ಇದೊಂದು ಆಲ್ಕೆಮ್ ಅಂತ ಇದೆ ಇದು ಜನರಿಕ್ ಮಾರ್ಕೆಟ್ ಅಲ್ಲಿ ಜನರಿಕ್ ಜನರಿಕ್ ಅಂತ ಏನಂದ್ರೆ ಏನು ಯಾವ್ದಾದ್ರು ಔಷಧಿ ಪೇಟೆಂಟ್ ಆಗಿ ಅದಕ್ಕೆ ಪೇಟೆಂಟ್ ಆಗಿದ್ರೆ ಯಾರಾದ್ರೂ ಒಬ್ಬ ರಿಸರ್ಚ್ ಮುಖಾಂತರ ಅದನ್ನ ಕಂಡಿಡಿದ್ರೆ ಅದ್ರದ್ದು ಟೈನ್ ಇಯರ್ಸ್ ನಾಲ್ಕು ವರ್ಷ ಐದು ವರ್ಷ ಆದ್ಮೇಲೆ ಅದಕ್ಕೆ ಪೇಟೆಂಟ್ ಕೊಡ್ತಾರೆ ಕಂಪ್ನಿಗೆ ಆ ಪೇಟೆಂಟ್ ಮುಗಿದ ಮೇಲೆ ಅದು ಜನ್ರಿಕ್ ಅಂತ ಮಾಡ್ತಾರೆ ಔಷಧಿನ ಆ ಜನರಿಕ್ ಔಷಧಿನ ಯಾರು ಬೇಕಾದ್ರೂ ತಯಾರು ಮಾಡಬಹುದು ಈಗ ಆ ತರದ ಒಂದು ಜನರಿಕ್ ಫಾರ್ಮುಲಾ ತಯಾರು ಮಾಡೋದಕ್ಕೆ ಈ ತರದ ಕಾಪ್ ಸಿರಾಪ್ ಕೂಡ ಮಾರ್ಕೆಟ್ ಅಲ್ಲಿ ಸಿಗ್ತವೆ ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಹದಿನೈದು ಈಗ ಬಿಲ್ ತಗ ತೋರಿಸಿದ್ರೆ ಆತಂಗ್ ಇದು ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ ಬಂದಿರುತ್ತೆ ಕಾಶಿ ಈ ಕಾಪ್ ಇವರು ಮಾರ್ತಾ ಇದಾರೆ ನೂರ ಇಪ್ಪತ್ತೈದು ರೂಪಾಯಿ ಆರ್ ಪಿ ಇದೆ ಕಾಪ್ ಶಿರಾಪ್ ನಾವು ಬಂದಿಲ್ ನೋಡಿದ ಕಾರಣಕ್ಕಾಗಿ ಅರವತ್ತು ರೂಪಾಯಿಗೆ ಕೊಡ್ತಾ ಇದಾರೆ ಅರವತ್ತೈದು ರೂಪಾಯಿಗೆ ಆದ್ರೂ ಈ ಕಾಪ್ ಶಿರಾಪ್ ನ ಬೆಲೆ ಬಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಸರ್ಕಾರ ಇಲ್ಲಿ ಬರ್ತಕ್ಕಂತ ಜನರಿಗೆ ಉಚಿತವಾಗಿ ಔಷಧಿನ ಕೊಡಬೇಕು ಉಚಿತವಾಗಿ ಕಾಪ್ ಶಿರಾಪ್ನ ಕೊಡಬೇಕು ಉಚಿತವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂತ ಎಲ್ಲಾ ಮೆಡಿಸಿನ್ಗಳನ್ನ ಕೊಡಬೇಕು ಅದಕ್ಕಾಗಿ ನಮ್ದೇ ತೆರಿಗೆ ಹಣನ ನಾವು ನೀವೆಲ್ಲರನ್ನು ಕೊಡ್ತಕ್ಕಂಥ ದಿವಸ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ಸರ್ಕಾರಕ್ಕೆ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ಸರ್ಕಾರ ನಮ್ಗೆ ಔಷಧನೆ ಕೊಡಬೇಕು ಆದ್ರೆ ಸರ್ಕಾರ ಇವತ್ತು ಆ ಕೆಲಸವನ್ನ ಮಾಡ್ತಾ ಇಲ್ಲ ಇದು ಸರ್ಕಾರನೇ ವಸೂಲಿ ಮಾಡ್ತಾ ಇದೆಯಾ ಅಥವಾ ಇವರ ಮೆಡಿಕಲ್ ಶಾಪ್ ಅಲ್ಲಿ ವಸೂಲಿ ಇದು ಇದು ಉಚಿತವಾಗಿ ಉಚಿತವಾಗಿ ಸಿಗುವಂತ ಮೆಡಿಕಲ್ ಶಾಪ್ ಅಲ್ಲ ಇದು ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಜನೌಷಧಿ ಅಂತಕ್ಕಂಥದ್ದು ನಿಮಗೆ ಉಚಿತವಾಗಿ ಔಷಧಿ ಅಂತ ಅಂಗಡಿ ಅಲ್ಲ ಇದು ಇದು ಒಂದ್ ರೀತಿಯಲ್ಲಿ ಕಾಸಿನ ಹಣ ಇಳಿಸಿಕೊಂಡು ಕೊಡುವಂತ ಔಷಧಿ ಅಂಡಿ ಹಣ ಕೊಡ್ಬೇಕು ನಾವು ರೊಕ್ಕ ಕೊಟ್ರೆ ಮಾತ್ರ ಔಷಧಿ ಕೊಡೋದು ಆದ್ರೆ ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಔಷಧಿ ಅಂಗಡಿ ಆಸ್ಪತ್ರೆ ಔಷಧಿ ಅಂಗಡಿ ಅಲ್ಲಿ ರೊಕ್ಕ ಇಳಿದಲ್ಲಿ ಅವ್ರು ಫ್ರೀಯಾಗಿ ಔಷಧಿ ಕೊಡಬೇಕು ಇಲ್ಲಿ ಏನ್ ನಡೀತಾ ಇದೆ ಫ್ರೀಯಾಗಿ ಕೊಡುವಂತ ಔಷಧಿನ ರೊಕ್ಕಿಂದ ಕೊಡುವಂತ ಔಷಧಿ ಎಂಗಿನ ಬಂದ್ ಮಾಡಿದ್ದಾರೆ ಇಲ್ಲೇ ಪಕ್ಕದಲ್ಲಿ ಇದ್ರ ಪಕ್ಕದಲ್ಲಿರುವಂತಹ ರೊಕ್ಕ ಇಲ್ಲದೆ ಕೊಡುವಂತ ಔಷಧಿ ಎಂಗಿನ ಬಂದ್ ಮಾಡಿದ್ದಾರೆ ಇಲ್ಲಿ ರೊಕ್ಕ ಇಳಿಸಿಕೊಂಡು ಔಷಧಿ ಮಾರುವಂತ ಔಷಧಿ ಎಂಬುದನ್ನು ಚಾಲೂ ಮಾಡಿದ್ದಾರೆ ನಾನು ನಿಮ್ಗೆ ಸುಲಭವಾಗಿ ಹೇಳ್ತೀನಿ ಎಷ್ಟು ಆಯ್ತಪ್ಪ ಅವ್ರದ್ದು ಕೊಟ್ಟಾರೆ ಎಷ್ಟಾಯ್ತು ಚೀಟಿ ನೋಡ್ರಿ ಎರಡು ಚೀಟಿ ಒಂದು ಕೆಮ್ಮು ನೆಗಡಿ ಜ್ವರಕ್ಕೆ ಬಂದಿದ್ರ ಮಕ್ಕಳಿಗೆ ಮಕ್ಕಳಿಗೆ ಕೆಮ್ಮು ನೆಗಡಿ ಇಂತ ಜೊರಗ ಬಂದಿರೋರಿಗೆ ಇನ್ನೂರು ನೂರ ಎಂಬತ್ತು ರೂಪಾಯಿ ಔಷಧ ದಿನ ಇವರು ಕೊಡ್ತಾ ಇದಾರೆ ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಇವರು ನೂರ ರೂಪಾಯಿ ವಸೂಲಿ ಮಾಡ್ಕೊಂಡ್ರೆ ರೈತರ ಹತ್ರ ಜನರ ಹತ್ರ ಸಾಮಾನ್ಯ ಜನರತ್ರ ಖಾಸಗಿ ಎಲ್ಲ ಆಸ್ಪತ್ರೆಗೂ ಗೊತ್ತಾಗ ಏನು ವ್ಯತ್ಯಾಸ ಇದೆ ನಮ್ಗೆ ಏನಾದ್ರು ಬರ್ತಾ ಲಾಭ ಆಗ್ಬೇಕಲ್ಲ ಗೌರ್ಮೆಂಟ್ ಆಸ್ಪತ್ರೆಗೆ ನಮ್ದೇ ತೆರಿಗೆ ಹಣದಲ್ಲಿ ನಡೀತಾ ಇರುವಂತ ಗೌರ್ಮೆಂಟ್ ಆಸ್ಪತ್ರೆಗೆ ನಾವು ಬಂದಾಗ ನಮ್ ಜೇಬಿಗೆ ಕತ್ರಿ ಬೀಳ್ಬೇಕಾ ಅಥವಾ ಅವರು ಪಿಯ ಕೊಡ್ಬೇಕಾ ಅಲ್ಲೂ ತೆರಿಗೆ ಕಟ್ಟೋದು ನಾವು ಅಲ್ಲೂ ನಷ್ಟ ಮಾಡ್ಕೊಳ್ಳೋ ಸರ್ಕಾರಕ್ಕೆ ಹಣ ಕೊಡೋದು ಇಲ್ಲಿ ಬಂದ್ರೆ ಇವರು ನಮ್ಮ ಹತ್ರ ಮತ್ತೆ ಸೊಲಿಗೆ ಮಾಡೋದು ಈ ತನಿಖೆ ಸಿಗ್ಗಾವಿನಲ್ಲಿ ನಡೀತಾ ಇದೆ ಸಿಗ್ಗಾವಿ ಮತಕ್ಷೇತ್ರ ಬೊಮ್ಮಾಯಿ ಅವರು ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಕ್ಷೇತ್ರ ಇಂತಹ ಕ್ಷೇತ್ರದಲ್ಲೇ ಈ ರೀತಿಯಾಗಿ ಇವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಜನರ ಹತ್ರ ನಂಗೆ ಗೊತ್ತಿಲ್ಲ ನೀವು ಐನೂರು ರೂಪಾಯಿ ಕೊಡ್ತಿರೋ ಐನೂರು ರೂಪಾಯಿ ಕೊಡ್ತಿರೋ ಕೊಡಿ ನಿಮ್ಮ ಅಣೆ ಬರ ಏನು ಮಾಡಕ್ಕಾಗಲ್ಲ ನಿಮ್ಮ ಹಣೆ ಬರ ಬದಲು ಮಾಡ್ಕೋಬೇಕು ಅಂತಂದ್ರೆ ಒಳ್ಳೆಯವರನ್ನ ಯೋಗ್ಯರನ್ನ ಪ್ರಾಮಾಣಿಕರನ್ನ ರಾಜಕಾರಣಿಗಳನ್ನ ಆಯ್ಕೆ ಮಾಡ್ಕೋಬೇಕು ನಾವು ಜಾತಿ ಧರ್ಮ ನೋಡ್ಕೊಂಡು ಆಯ್ಕೆ ಮಾಡ್ಕೋತಾರೆ ಕಾರಣಕ್ಕಾಗಿ ಅವರೆಲ್ಲೋ ಕುತ್ಕೋತಾರೆ ಅವ್ರ ಹೆಣ್ಣು ಮಕ್ಕಳು ಮಣಿಪಾಲ್ ಆಸ್ಪತ್ರೆ ಮಣಿಪಾಲು ಫೋರ್ಟೀಸು ಅಪೋಲೋ ಆಸ್ಪತ್ರೆಯಲ್ಲಿ ನೀವು ಗೆಲ್ಸಿರೋ ನೀವು ಗೆಲ್ಸಿರೋ ಎಂ ಎಲ್ ಎಂಪಿಗಳು ಫೋರ್ಟೀಸು ಅಪೋಲೋ ಮಣಿಪಾಲದಲ್ಲಿ ಟ್ರೀಟ್ಮೆಂಟ್ ತಗೋತಾರೆ ನೀವು ಇಲ್ಲಿ ಬಂದು ಗೌರ್ಮೆಂಟ್ ಆಸ್ಪತ್ರೆ ಬರೋದು ನಿಮ್ ಜೇಬನ್ನು ಖಾಲಿ ಮಾಡ್ಕೊಂಡು ಹೋಗೋದು ಹಾ ಈ ತರದ್ದು ಮಾಡೋದಕ್ಕೆ ಮಾರೋದಕ್ಕೆ ಅವಕಾಶ ಇಲ್ಲ ನಿಮಗೆ ಪ್ರಧಾನಮಂತ್ರಿ ಔಷಧಿ ಅಂಗಡಿ ಕೊಟ್ಟಿರೋದು ನಿಮಗೆ ಏನ್ ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಔಷಧಿನ ಕೊಡೋದಿಕ್ಕೆ ಈ ಅಂಗಡಿಯನ್ನ ತೆರೆದಿದೀವಿ ಇದೊಂದು ರೆವಲ್ಯೂಷನರಿ ರೆವಲ್ಯೂಷನರಿ ಯೋಜನೆ ಇದು ಸಾಮಾನ್ಯ ಜನರಿಗೆ ಕಡಿಮೆ ದುಡ್ಡಲ್ಲಿ ಔಷಧಿ ಕೊಡ್ತಾ ಇದೀವಿ ಅಂತ ಅದು ರೆವಲ್ಯೂಷನರಿ ಆಗಿ ಉಳ್ಕೋಬೇಕು ಅಂತ ಅಂದ್ರೆ ನೀವು ಈ ತರಕೆ ನೂರ ಇಪ್ಪತ್ತೈದು ರೂಪಾಯಿನ ಎಂ ಆರ್ ಪಿ ಇಟ್ಬಿಟ್ಟು ಅರವತ್ತು ರೂಪಾಯಿಗೆ ಮಾಡಿದ್ರೆ ಅದು ರೆವಲ್ಯೂಷನರಿ ಆಗಲ್ಲ ಜೇಬು ಜನರಿಗೆ ಆಗಲ್ಲ ಕೊಡ್ಬೇಕಿತ್ತು ಹತ್ತು ರೂಪಾಯಿಗೆ ಔಷಧಿ ಕೊಡ್ಬೇಕಿತ್ತು ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಗ್ಬೇಕಾದ್ರೆ ಅರವತ್ತು ರೂಪಾಯಿಗೆ ಅಪ್ಪ ಮಾಡಬೇಕು ಸರ್ ಈ ಪ್ರೊಡಕ್ಟ್ ಬಂದು ನಿಮಗೆ ಅರ್ವತ್ ರೂಪಾಯಿ ಅಲ್ಲ ಸರ್ ಇನ್ವಾಯ್ಸ್ ಇನ್ವಾಯ್ಸ್ ಕೊಡಪ್ಪ ಇನ್ವೈಸ್ ಕೊಡಪಾ ಇನ್ವೈಸ್ ಕೊಡಯಾ ಇನ್ವೈಸ್ ಇಂದ್ ಪರ್ಚೇಸ್ ಮಾಡ್ತೀಯ ಸರ್ ಕೊಡ್ತೀನಿ ಕೊಡ್ತೀನಲ್ಲ ಐಟಿ ಫೈಲ್ ಸರಿ ಕೊಡಪ್ಪ ಐ ಟಿ ಫೈಲ್ ಅಲ್ಲ ಕಣಯ ಸರ್ ಯಾವಾಗ ಯಾವಾಗ ಖರೀದಿ ಮಾಡಿದಂತಾಯ್ತು ಐ ಟಿ ಫೈಲ್ ಇದಕ್ಕೂ ಒಂದ್ ಮಂತ್ ಅಲ್ಲಿ ಖರೀದಿ ಮಾಡಿದ ಐಟಿ ಫೈಲ್ ಸರಿ ಇವತ್ತಿನ ಇವಾಗ ಪರ್ಚೇಸ್ ಆಗಿರೋದು ಇದು ಒಂದೇನಾ ಒಂದ್ ನಿಮಿಷ ಹಳೆ ಬಿಲ್ ಬಿಡಬಾ ಹಳೆ ಬಿಲ್ ಕೊಡು ಈ ತಿಂಗಳಲ್ಲಿ ಪರ್ಚೇಸ್ ಆಗಿರೋದು ಕೊಡು ಇಲ್ಲ ಹಳೆ ಬಿಲ್ ತೆಗೆ ತೆಗೆ ಹಳೆ ಬಿಲ್ ತೆಗೆ ಹಳೆ ಬಿಲ್ ತೆಗೆ ಈಗ ನಾನು ನಿಮಗೆ ತೋರಿಸ್ತೀನಿ ಈ ಸಿರಾಪ್ ನ ಎಷ್ಟು ರೂಪಾಯಿ ತಗೊಂಡ್ಬಂದ್ರೆ ಅವ್ರು ಎಷ್ಟು ರೂಪಾಯಿ ಲಾಭಕ್ಕೆ ಮಾರ್ತಾ ಇದಾರೆ ಹಳೆ ಬಿಲ್ ನನಗೆ ಬಿಲ್ ತೋರಿಸಬೇಕು

ಇದು ನೀನ್ ಹೇಳ್ತಾ ಇರೋದು ಹೆಂಗೆ ಅಂದ್ರೆ ನಿಮಗ್ ತೋರ್ಸಕ್ ಆಗಲ್ಲ ಮೋಸ ಇದು ನಾವು ಬಹುಶಃ ಈಗ ಆರ್ ಎಂ ನ ಭೇಟಿ ಮಾಡ್ತೀವಿ ಇಲ್ಲೊಬ್ರು ಮೆಡಿಕಲ್ ಆಫೀಸರ್ ಅಂತ ಇರ್ತಾರೆ ತಾಲೂಕು ಹೆಲ್ತ್ ಆಫೀಸರ್ ಅಂತ ಇರ್ತಾರೆ ಅವ್ರದ್ದು ಜವಾಬ್ದಾರಿ ಒಬ್ಬ ಮೇಲಧಿಕಾರಿ ಇದ್ದಾಗ ಮೇಲಧಿಕಾರಿ ಕೆಳಗಡೆ ಈ ತರದ್ದು ಮೋಸ ಆಕ್ರಮಗಳು ನಡೀತಾ ಇದ್ರೆ ಅದನ್ನ ತಡೆಬೇಕಾಗಿರುವ ಜವಾಬ್ದಾರಿ ಆ ಮೇಲಧಿಕಾರಿ ಆಗಿರುತ್ತೆ ಇಲ್ಲಿನ ರೆಸಿಡೆನ್ಸಿಯಲ್ ಮೆಡಿಕಲ್ ಆಫೀಸರ್ ಮತ್ತೆ ತಾಲೂಕು ಹೆಲ್ತ್ ಆಫೀಸರ್ದು ಜವಾಬ್ದಾರಿ ಇದು ಇನ್ನು ಕಾಪಾಡಿಕೊಳ್ಳುವಂತದ್ದು ನಿಮ್ಮ ಎಂ ಎಲ್ ಎಂಪಿಗಳನ್ನ ನಾವು ಅವರನ್ನ ದೋಷಣೆ ಮಾಡಿ ಅವ್ರನ್ನ ದೂರಿ ಪ್ರಯೋಜನ ಇಲ್ಲ ಅವರು ದಪ್ಪ ಚರ್ಮದವರು ನಿಮಗೂ ಗೊತ್ತಾಗಿದೆ ನೀವು ಓಟ್ ಹಾಕೋದು ನಿಮ್ ಸೇವೆ ಮಾಡೋದಕ್ಕಲ್ಲ ಅವ್ರು ಕೊಡ್ತಕ್ಕಂತ ನೂರು ಇನ್ನೂರು ರೂಪಾಯಿ ಅಷ್ಟೇ ನಮ್ ಭಾಗ್ಯ ಅಂತ ಅನ್ಕೊಂಡು ನೀವು ಓಟ್ ಹಾಕಿರ್ತೀರಾ ಅವ್ರು ಬಂದ ಸರಿ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಆದ್ರೆ ನಮ್ಮದೇ ಸಂಬಳದಲ್ಲಿ ನಮ್ಮ ಕಣ್ಮಂದೇನೆ ಬರ್ತಾ ಇರುವಂತ ಆರ್ ಎಂ ಟಿ ಎಚ್ಒ ಅಧಿಕಾರಿಗಳು ಏನಿದ್ದಾರೆ ಅಧಿಕಾರಿಗಳನ್ನ ನಾವು ಕೇಳುವಂತ ಕೆಲಸನ ಮಾಡ್ಬೇಕಾಗುತ್ತೆ ನಿಮ್ ಪರವಾಗಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಇವತ್ತು ಮಾಡ್ತಾ ಇದ್ದೀವಿ ನೀವೆಲ್ಲ ನೋಡ್ತಾ ಇದೀರಾ ಇಡೀ ಶಿಗ್ಗಾವಿನಲ್ಲಿ ಜನರು ಹಾಕ್ತಾ ಇರತಕ್ಕ ಅನ್ಯಾಯವನ್ನ ದೌರ್ಜನ್ಯವನ್ನ ಲಂಚ ಭ್ರಷ್ಟಾಚಾರ ಏನೆಲ್ಲ ನಡೀತಾ ಇದೆ ಅದು ಕಡಿವಾಣ ಹಾಕ್ಬೇಕು ಜನರಿಗೆ ಸಿಗ್ಬೇಕಾಗಿರುವಂತ ಜನರ ಸೌಲಭ್ಯಗಳು ಜನರ ಹಕ್ಕು ಇವನ್ನೆಲ್ಲ ಪಡ್ಕೊಳ್ಳುವಂತದ್ದು ಭಿಕ್ಷೆ ಎಲ್ಲ ಇದು ಇವ್ರು ನಮ್ಗೆ ಕೊಡ್ತಾ ಇರೋ ಭಿಕ್ಷೆ ಎಲ್ಲ ಬೊಮ್ಮಾಯಿಯವರಾಗ್ಲಿ ಪ್ರಧಾನಮಂತ್ರಿ ಅವರಾಗ್ಲಿ ಮುಖ್ಯಮಂತ್ರಿ ಆಗ್ಲಿ ಸರ್ಕಾರದಿಂದ ಬರುವಂತ ಯೋಜನೆಗಳು ಯಾವ್ದು ಭಿಕ್ಷೆ ಅಲ್ಲ ನಾವು ದಿವಸ ನಾವು ನೀವೆಲ್ಲ ಸೇರಿ ನಮ್ಮ ತಾಲೂಕು ನಮ್ಮ ಹಳ್ಳಿಯಿಂದನೇ ಕಟ್ತಾ ಇರತಕ್ಕಂಥ ಸಾವಿರಾರು ರೂಪಾಯಿ ತೆರಿಗೆ ಹಣವನ್ನ ಅವರು ಕೂಡಿಟ್ಟು ಅದರಿಂದ ಕೊಡ್ತಾ ಇರುವಂತ ಸೇವೆಗಳು ಆದ್ರೆ ಅಲ್ಲೂ ನಮ್ ದುಡ್ಡು ನಾವು ಮಾಡ್ತಾ ಇದ್ದಾರೆ ಇಲ್ಲೂ ನಮ್ಮ ಹತ್ರ ಫ್ರೀಯಾಗಿ ಕೊಡೋದಕ್ಕೂ ದುಡ್ಡು ನಾವು ವಸೂಲಿ ಮಾಡ್ತಾ ಇದ್ದಾರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು ಸರ್ಕಾರ ನಮಗೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೆ ಸರ್ಕಾರ ನಮ್ಗೆ ಉಚಿತವಾಗಿ ಶ್ರೀಶಕ್ತಿ ಭಾಗ್ಯ ಕೊಡ್ತಾ ಇದೆ ಎರಡ್ ಸಾವಿರ ರೂಪಾಯಿ ರೊಕ್ಕ ಕೊಡ್ತಾ ಇದೆ ಎಲ್ಲೆಲ್ಲಿ ಸುಲ್ಗೆ ಮಾಡ್ತಾ ಇದೆ ಇನ್ನೂರು ರೂಪಾಯಿ ಸುಲ್ಗೆ ಮಾಡ್ತಾ ಇದಾರೆ ಫ್ರೀಯಾಗಿ ಕೊಡ್ಬೇಕಾದ್ರೂ ಔಷಧಿ ಕಾಣಿಗೆ ಇನ್ನೂರು ರೂಪಾಯಿ ಸುಲ್ಗೆ ಮಾಡ್ತಾ ಇದ್ದಾರೆ ಈ ಒಣ್ಣನ ಮನೆಯಲ್ಲಿ ಐದು ಸಾವಿರ ತಪ್ಪು ಬಂದ್ರು ಅಂತ ಅಂದ್ರೆ ಒಂದು ಸಾವಿರ ರೂಪಾಯಿ ರೊಕ್ಕ ಹೋಯ್ತು ಆಸ್ಪತ್ರೆಗೆ ಒಂದ್ ಸಾವಿರ ರೊಕ್ಕವಾಯ್ತು ಇನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಲಂಚ ಭ್ರಷ್ಟಾಚಾರ ನಡೀತಾ ಇರುತ್ತೆ ಸಮಾಜದಲ್ಲಿ ಇನ್ನೆಷ್ಟು ರೊಕ್ಕ ಕಲ್ಕೋತೀವಿ ಯೋಚನೆ ಮಾಡಬೇಕು ಇವ್ರು ಒಂದ್ ಕಡೆ ಫ್ರೀಯಾಗಿ ಕೊಡೋದು ಇನ್ನೊಂದ್ ಕಡೆ ಸುಲಕೆ ಮಾಡೋದನ್ನ ಸರ್ಕಾರಗಳು ಮಾಡ್ತಾ ಇದ್ದಾವೆ ನಾವು ಈಗ ಈ ಈ ವ್ಯಕ್ತಿ ಯಾರಿದ್ದಾರೆ ಯಾರು ಇವ್ರಿಗೆ ಮೇಲೆ ದೂರನ್ನ ಕೊಡ್ತೀವಿ ನಿಮಗೆ ನಾಳೆಯಿಂದ ನಾಣೆಯಿಂದ ಈ ಆಸ್ಪತ್ರೆಯಲ್ಲಿ ಎಲ್ಲಾ ಔಷಧಿಗಳು ಫ್ರೀಯಾಗಿ ಸಿಗಬೇಕು ಫ್ರೀಯಾಗಿ ಸಿಗಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳ್ತೀವಿ ಈಗ ನಾಳೆಯಿಂದ ಫ್ರೀಯಾಗಿ ಕೊಡಬೇಕು ಅಂತ ಅವ್ರಿಗೆ ಹೇಳ್ತೀವಿ ಮತ್ತೆ ಈ ಔಷಧಿ ಅಂಗಡಿ ಏನಿದೆಯಲ್ಲ ಈ ಔಷಧಿ ಅಂಗಡಿ ಪ್ರಧಾನಮಂತ್ರಿ ಅವರೇ ಹೇಳದಂಗೆ ಬಹಳ ಕಡಿಮೆ ಹಣಕ್ಕೆ ಔಷಧಿನ ಕೊಡಬೇಕು ಅಂತ ಹೇಳಿ ಮಾಡಿರೋದು ನೀವು ಎಷ್ಟೇ ಔಷಧಿ ತಗೊಳ್ಳಿ ಒಂದು ಔಷಧಿ ಕೊಡಪ್ಪ ಒಂದು ಯಾವ್ದು ಯಾವ್ದಾದ್ರು ಒಂದ್ಸೀಟ್ ಪ್ರಧಾನಮಂತ್ರಿ ಒಂದು ಮಾತ್ರ ಒಂದ್ಸೀ ಕೊಡಪ್ಪ ಏನ್ ಇದು ನೋಡಿ ಹಸಿ ಕ್ಲೋ ಪ್ಯಾರಾಸಿಟಮಾಲ್ ಅಂತ ಒಂದು ಮಾತ್ರೆ ಪೈನ್ ಕಿಲ್ಲರ್ ಇದ್ರ ಬೆಲೆ ಎಷ್ಟಿದೆ ಗೊತ್ತಾ ಇದ್ರ ಬೆಲೆ ಹತ್ತು ರೂಪಾಯಿ ಇದೆ ಒಂದು ನೋವು ನಿವಾರಕ ಮಾತ್ರ ಒಂದು ಸೀಟ್ ಬೆಲೆ ಹತ್ತು ರೂಪಾಯಿ ಇದೆ ಇದೇ ಬೆಲೆ ಕಂಪನಿದು ಕಂಪನಿದು ಈ ಬೆಲೆ ಎಷ್ಟಿದೆ ಗೊತ್ತಾ ನೀವು ಖಾಸಗಿ ಅಂಗಡಿಗಳಲ್ಲಿ ತಗೊಂಡ್ರೆ ಈ ಬೆಲೆ ನಲವತ್ತರಿಂದ ಐವತ್ತು ರೂಪಾಯಿ ಇದೆ ರೂಪಾಯಿಂದ ಐವತ್ತು ರೂಪಾಯಿ ಇರುವಂತ ಬೆಲೆ ಮೆಡಿಸಿನ್ ಪ್ರಧಾನಮಂತ್ರಿ ಇದರಲ್ಲಿ ಎಷ್ಟು ರೂಪಾಯಿ ಸಿಗ್ತಾ ಇದೆ ಹತ್ತು ರೂಪಾಯಿ ಸಿಗ್ತಾ ಇದೆ ಯೋಚನೆ ಮಾಡಿ ಕಾಪ್ ಸಿರಪ್ ಕಾಪ್ ಸಿರಪ್ ಸೇಮ್ ಅದೇ ರೀತಿಯಲ್ಲಿ ಸಿಗ್ಬೇಕು ಕಾಪ್ ಹೊರಗಡೆ ನೂರ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದೆ ಇಲ್ಲೂ ನೂರ ಇಪ್ಪತ್ತೈದು ರೂಪಾಯಿ ಬೋರ್ಡ್ ಹಾಕಿದ್ದಾರೆ ಅದೇ ಕಾಪ್ ಸಿರಾಪ್ ಹೊರಗಡೆ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದ್ದಾರೆ ಹತ್ತು ಪರ್ಸೆಂಟ್ ಸಿಗ್ಬೇಕಲ್ಲೂ ಐವತ್ತು ರೂಪಾಯಿ ಇರೋದು ಬೆಲೆ ಔಷಧಿ ಇಲ್ಲಿ ಪ್ರಧಾನಮಂತ್ರಿ ಹತ್ತು ರೂಪಾಯಿ ಸಿಗ್ತಾ ಇದ್ದಾರೆ ನೂರು ರೂಪಾಯಿ ಇರೋದು ಎಷ್ಟು ರೂಪಾಯಿ ಸಿಕ್ಕಿತ್ತು ನೂರು ರೂಪಾಯಿ ಇರೋದು ಟೆನ್ ಪರ್ಸೆಂಟ್ ಸಿಗಬೇಕಾಗಿತ್ತಲ್ವಾ ಹತ್ತು ರೂಪಾಯಿ ಸಿಗ್ಬೇಕಾಗಿತ್ತು ನೂರು ರೂಪಾಯಿ ಇರೋದು ಆದ್ರೆ ಎಷ್ಟು ಮಾಡ್ತಾ ಇದಾರೆ ಅರವತ್ತು ರೂಪಾಯಿ ಮಾಡ್ತಾ ಇದಾರೆ ಅರವತ್ತು ರೂಪಾಯಿ ಮಾಡ್ತಾ ಇದಾರೆ ಸುಲಿಗೆ ಮಾಡ್ತಾ ಇದ್ದಾರೆ ಇದು ನಿಮ್ಗೆಲ್ಲ ಅರ್ಥ ಆಗ್ಬೇಕು ಕೆಲ್ಸೇ ಮಾಡ್ತಾ ಇದಾರೆ ಅಂತ ಇದನ್ನೆಲ್ಲ ಯಾರು ಕೇಳಬೇಕಾಗಿತ್ತು ನಿಮ್ ರಚನೆ ಮಾಡ್ಬೇಕಾಗಿತ್ತು ನಿಮ್ ಹಣ ಉಳಿಸ್ಬೇಕಾಗಿತ್ತು ಅದನ್ನ ರಾಜಕಾರಣಿಗಳು ಮಾಡ್ತಾ ಇಲ್ಲ ರಾಜಕಾರಣಿಗಳೇ ಮಾಡ್ತಾ ಅಂತ ನೀವು ಅನ್ಕೋಬೇಕು ಅವರೇ ಮಾಡ್ತಾ ಇಲ್ಲ ಅವ್ರು ಸರಿ ಸರಿತ್ತು ಈಗ ನಾವು ಅವರಿಗೆ ಕಂಪ್ಲೇಂಟ್ ನ ಕೊಡ್ತೀವಿ ದೂರ ಕೊಡ್ತೀವಿ ಅಣ್ಣ ಈ ತರದನ್ನ ಮಾಡಂಗಿಲ್ಲ ನಿಲ್ಲಿಸಬೇಕು ನೀನು ಇದನ್ನ ಮಾರೋದಾದ್ರೆ ನೀಂದು ಕನಿಷ್ಠ ಮಾಡ್ತೀನಿ ಕೇಳಿಸ್ಕೊಳಪ್ಪ ಕೇಳಿಸ್ಕೊ ನೀನ್ ಬಿಲ್ ಮಾತು ಕೇಳ್ತಾ ಇದ್ದೇನೆ ನೀನು ಒಳ್ಳೆಯನು ಅಂತ ನೀನು ಬಿಲ್ ಕೊಡ್ತಲ್ಲೇ ನಾಟಕ ಆಡ್ತಾ ಇದ್ಯಾ ನೀನು ನಾಟಕ ಆಡ್ತಾ ಇದ್ದ ಆಯ್ತಾ ಜನರಿಗೆ ತೋರ್ಸುವ ಮತ್ತೆ ಜನರಿಗೆಲ್ಲ ಅಷ್ಟೇ ತರ ನಾಟಕ ಆಡೋಕ್ ಹೋದ್ರೆ ಈ ತಿಂಗಳ್ ಹೆಂಗ ಐ ಟಿ ಫೈಲ್ ಕಲಿಸ್ತಾ ಒಂದ್ ನಿಮಿಷ ಏಳ್ ಕೇಳಿದೆ ಐ ಟಿ ಯಾವಾಗ ಮಾಡೋದಿದ್ದು ಮುಂದಿನ ವರ್ಷ ಏನ್ ಐಟಿ ಜಿ ಎಸ್ಟಿ ಯಾವ್ ತಿಂಗ್ಳದ ಅಲ್ಲ ಒಂದ್ ನಿಮಿಷ ಇರೋ ಜಿ ಎಸ್ ಟಿ ಯಾವ್ ತಿಂಗ್ಳು ಮಾಡ್ಬೇಕು ಈ ತಿಂಗಳು ಜಿ ಎಸ್ ಟಿ ಮುಂದಿನ ತಿಂಗಳು ಫೈಲ್ ಮಾಡೋದು ಯಾವ ಯಾವ್ ಹಳೆ ಬಿಲ್ ಕೂಡ ಇದಿಷ್ಟು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಇಲ್ಲಿ ಒಂದ್ ರೀತಿಯಲ್ಲಿ ಇಲ್ಲಿ ಹಗಲು ದರೋಡನೆ ನಡೀತಾ ಇದೆ ಅಲ್ಲಿ ಉತ್ತ ಕೊಡುವಂತ ಮೆಡಿಕಲ್ ಶಾಪ್ ನ ಮುಚ್ಚಿಕೊಂಡು ಪ್ರಧಾನಮಂತ್ರಿ ಅವರು ಹೆಸರು ಹೇಳ್ಕೊಂಡು ಇಲ್ಲಿ ಜನರಿಂದ ದಂಧೆ ಮಾಡ್ತಾ ಇದಾರೆ ಸುಡುಗೆ ಮಾಡ್ತಾ ಇದಾರೆ ಇದು ಶಿಖಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೀತಾ ಇರುವಂತ ದಂಧೆ ಸುಳಿಗೆ ಜನರು ಎಚ್ಚೆತ್ಕೋಬೇಕು ಎತ್ತೆತ್ಕೊಂಡು ಇವರನ್ನ ಪ್ರಶ್ನೆ ಮಾಡೋದ್ ಹಾಕ್ಬೇಕು ನೀವೇನು ಪ್ರಶ್ನೆ ಮಾಡೋದಕ್ಕೆ ಇದುವರೆಗೂ ನಿಮ್ಗೆ ತಿಳುವಳಿಕೆ ಜ್ಞಾನ ಇಲ್ಲ ಅಂದ್ರೆ ಮುಂದಕ್ಕೆ ಆರ್ ಎಸ್ ಪಕ್ಷದಲ್ಲಿ ಹೆಚ್ಕೊಂಡ್ ಮಾಡ್ತಾ ಇದೆ ನಿಮ್ ಪರವಾಗಿರುತ್ತೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುಖ್ಯ ಅಲ್ವಾ ನಮ್ಗೆ ಯಾರಿಗೆ ನೂರು ರೂಪಾಯಿ ಐನೂರು ರೂಪಾಯಿ ಮುಖ್ಯ ಇಲ್ಲ ಕೈಯಿತಿ ನಮ್ಗೆ ನೂರು ರೂಪಾಯಿ ಐನೂರು ರೂಪಾಯಿ ನ ಪರವಾಗಿಲ್ಲ ಹೋದ್ರೂ ಹೋಗ್ಲಿ ಕೈಯತ್ತಿ ಅವಾಗ ನೂರು ರೂಪಾಯಿ ಮುಖ್ಯ ಇಲ್ ಬೇಕಾದ್ರೆ ಮುಖ್ಯ ಅಲ್ವೇನೋ ನೂರ ರೂಪಾಯಿ ಉಚಿತ ಫ್ರೀ ಅಂತ ಬರ್ತಾ ಇದೀರ ಅವರು ನಿಮ್ಮ ಹತ್ರ ಇಲ್ಲಿ ದುಡ್ಡು ದುಡ್ಡಿಸ್ಕೊಂಡು ರೊಕ್ಕಾಯಿಸ್ಕೊತಾ ಇದಾರೆ ಖಾಸಗಿ ಕಂಪನಿ ಅನಿತ್ತರಕ್ಕೆ ರೊಕ್ಕಾಯಿಸ್ಕೊತಾ ಇದಾರೆ ನಿಮ್ಗೆ ಏನ್ ಅನ್ಸುತ್ತೆ ಇವ್ರು ಮಾಡ್ತಾರೆ ಸರಿ ಇದ್ಯಾನ್ ಹೌದು ನೋಡಿ ಈ ತರಕ್ಕೆ ಜನರು ಅಮಾಯಕರು ಜನರಿಗೆ ಗೊತ್ತಿಲ್ಲ ತಿಳುವಳಿಕೆ ಇಲ್ಲ ಅನಕ್ಷರಸ್ಥರು ಈ ಇದರ ಹೆಣ್ಮಕ್ಳು ಬರ್ತಾರೆ ತಿಳುವಳಿಕೆ ಜನ ಬರ್ತಾರೆ ತಿಳುವಳಿಕೆ ಇರುವಂತ ವಿದ್ಯಾವಂತರು ಬಂದ್ರು ಅವರುನು ಅಯ್ಯೋ ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಪ್ರಶ್ನೆ ಮಾಡೋದ್ ಹೋಗ್ತಾರೆ ಸೊ ಆ ಕಾರಣಕ್ಕಾಗಿ ಇವರು ಇಷ್ಟ ಬಂದಂಗೆ ಮಾಡ್ತಾ ಇದಾರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇವ್ರ ಮೇಲೆ ನಾವು ದೂರ ಕೊಡ್ತೀವಿ ಈಗ ಟಿ ಎಚ್ ಓಗೆ ಮತ್ತೆ ಆರ್ ಎಂಗೆ ಖಾಲಿ ಮಾಡ್ತೀವಿ ಖಾಲಿ ಮಾಡಿಸಿ ಇವರು ನ್ಯಾಯವಾಗಿರುವಂತ ಸರ್ಕಾರಿ ಔಷಧಿ ಅಂಗಡಿ ಜನರಿಗೆ ಉಚಿತವಾಗಿ ಔಷಧಿ ಕೊಡುವಂತ ಕೆಲಸನ ಅವರು ಮಾಡಬೇಕು ನಾವು ಆ ರೀತಿಯಾಗಿ ಅವರಿಗೆ ಟಿ ಎಚ್ ಓಗೆ ಮತ್ತೆ ಆರ್ ಎಂಗೆ ಹೇಳಿ ಒಂದು ದೂರ ಕೊಟ್ಟು ಮಾತಾಡ್ತೀವಿ ಇನ್ನೊಂದು ಸರ್ ಯಾವಾಗ್ಲೂ ಸರ್ಕಾರಿ ದವಾಖಾನೆ ಮುಂದೆ ಇದು ಮೆಡಿಕಲ್ ಶಾಪ್ ಅವ್ರದ್ದು ಮುಂದೆ ಇರಬೇಕು ಇದು ಹಿಂದೆ ಇರಬೇಕು ಸರ್ಕಾರಿ ಅಂಗಡಿ ಮುಂದೆ ಇಲ್ಲ ಇಲ್ಲಿ ಖಾಸಗಿ ಅಂಗಡಿ ಆಕ್ಚುಲಿ ಇದು

ನೋಡಿ ಇಲ್ಲಿ ಸಾಲು ನಿಂತ್ಕೊಂಡಿದ್ರ ಬೆಳಿಗ್ಗೆಯಿಂದ ಕ್ಯೂ ನಿಂತ್ಕೊಂಡಿದ್ರ ಇನ್ನೊಬ್ಬರನ್ನ ನೇಮಿಸಬಹುದು ಇನ್ನೊಂದು ಚೀಟಿ ಕೊಡೋ ಇನ್ನೊಬ್ಬರನ್ನ ಕೆಲಸದವ್ರನ್ನ ಇಡ್ಬಹುದು ನೀವು ಆಸ್ಪತ್ರೆಗೆ ಬಂದ್ರೆ ಒಂದ್ ದಿವಸ ಹೆಂಗಾಗುತ್ತೆ ನೀವ್ಯಾರು ದೂರ್ ಕೊಟ್ರ ಯಾವತ್ತಾದ್ರೂ ಇಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಯಾವತ್ತಾದ್ರೂ ದೂರ ಕೊಟ್ಟಿದ್ದೀರಾ ಸತ್ಯ ಜಸ್ಟ್ ಬಂದು ಎಮರ್ಜೆನ್ಸಿ ಇನ್ನು ಚೀಟಿ ಮಾಡಿಸಲ್ಲ ಹೋದ್ ಇದು ಮಾಡಿಲ್ಲ ನಿಮ್ಮ ಹತ್ರ ಪ್ಯಾಂಟ್ ಪ್ರಜಾ ಇಂಜೆಕ್ಷನ್ ಇವೇನಪ್ಪ ಐವಿ ಇದೇ ಇಂಜೆಕ್ಷನ್ ಕೊಡಿ ಆ ಇಂಜೆಕ್ಷನ್ ಮಾಡೋದಿಕ್ಕೆ ಒಳಗಡೆ ಇನ್ನೊಂದು ಮಾಡೋದಕ್ಕೆ ಯಾರು ಲಂಚ ಕೊಡಬಾರ್ದು ಅಲ್ಲಿ ಕೊಡ್ರಿ ನಮ್ದೆಲ್ಲ ಕಾರ್ಡ್ ಕೊಡ್ರಿ ಇವ್ರಿಗೆಲ್ಲ ಯಾರಾದ್ರೂ ರೊಕ್ಕ ಕೇಳಿದ್ರೆ ಕಾರ್ ತೋರ್ಸ್ರಿ ಆಮೇಲೆ ನೋಡಿ ಈ ಡಾಕ್ಟರ್ಗೂ ಸ್ವಲ್ಪ ಮಾತಾಡಬೇಕು ವಿಚಾರ ಮಾಡಬೇಕು ಈ ಡಾಕ್ಟರ್ ಅಲ್ಲಿ ಯಾವ್ದೋ ಪ್ರೈವೇಟ್ ಇದು ಕಂಪನಿ ಐಟಮ್ ಪ್ಯಾನ್ ಫಾರ್ಟಿ ಅಂತ ಸರ್ಕಾರದ್ದು ಇಲ್ಲಿ ಸರ್ಕಾರದ್ದು ಪ್ರಧಾನಮಂತ್ರಿ ಜನರಿಕೌಜಿ ಕಾಲೋಜಿ ಅಂಗಡಿ ಸಿಗುವಂತ ಮೆಡಿಸನ್ ಬಿಟ್ಬಿಟ್ಟು ಅವರು ಯಾವ್ದೋ ಪ್ರೈವೇಟ್ ಕಂಪನಿ ಮೆಡಿಸನ್ ಬರೀತಾ ಇದ್ರಲ್ಲಿ ಡಾಕ್ಟರ್ ಗೌರ್ಮೆಂಟ್ ಡಾಕ್ಟ್ರು ಈಗ ನೀವು ಇದಕ್ಕಿಂತ ಆಚೆ ಹೋಗಬೇಕಿತ್ತು ಇಲ್ಲ ಅಂದ್ರೆ ಇವ್ರು ಇಲ್ಲಿ ಈ ಕಂಪನಿ ಇಲ್ಲ ಅಂತ ಹೇಳ್ತಾ ಇದ್ರು ನೀವು ಆಚೆ ಹೋಗಿ ತರಬೇಕಿತ್ತು ಆಚೆ ಹೋಗಿದ್ರೆ ಇದಕ್ಕೆ ಕೊಡ್ತಾ ನೂರು ರೂಪಾಯಿ ಬೆಲೆ ಇದಕ್ಕೆ ನೂರು ರೂಪಾಯಿ ಬೆಲೆ ಇದಕ್ಕೆ ನೀವು ಕೊಡಬೇಕಾಗಿತ್ತು ಎಲ್ಲ ಸಂಜೆಪ್ಪಲ್ ಒಂದು তো <laughs> যা